ಅಪ್ಪನೂ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾರಂತ, ಅದ್ರ ಬಗ್ಗೆ ಮ್ಯಾಮ್.
ಆಲ್ಮೋಸ್ಟ್
ಮಾಡಿದ್ದಾರೆ, ಅವ್ರನ್ನೇ ಕೇಳಿ ಯಾವ್ದಾವ್ ಸಿನಿಮಾ ಅಂತ ಅವರೇ ಹೇಳಿ.
ಆಲ್ಮೋಸ್ಟ್ ಫೋರ್ ಸಿನಿಮಾ ಇವಾಗ ಹೇಳ್ತಾ ಇದ್ರಿ.
ಬಟ್ ಹಾ ಹೌದು. ಸೊ ಸಡನ್ ಆಗಿ ಬೆಳಗ್ಗೆ ಎದ್ದೋಗ್ತಾರೆ, ಡಬ್ಬಿಂಗ್ ಹೋಗ್ತಾರೆ, ನಾನು ಯಾವ ಸಿನಿಮಾ ಅಂತ ನಾನು. So he's doing it, he's enjoying it. ಅವರು he's also enjoying the process.
Almost ಇವಾಗ ಹನ್ನೆರಡು ಕಾಲ ಆಯಿತು.
Hmm
ಇಷ್ಟೊಂದು ರೆಸ್ಟ್ಲೆಸ್ ಆಗಿ ಶೂಟಿಂಗು, ಇಷ್ಟೊಂದು ಪೇಷನ್ಸ್ ಲೆವೆಲ್ ಹೆಂಗಿದೆ ನಿಮಗೆ?
ಅಂದ್ರೆ I think shooting ಅಂತ ಬಂದಾಗ ಪೇಷನ್ಸ್ ಇರುತ್ತೆ, ನಿದ್ದೆಗೆಡೋದು ಅದೆಲ್ಲ. I think night shoot ಅಂತ ಬಂದಾಗ ಮೈಂಡ್ ಪ್ರಿಪೇರ್ ಆಗ್ಬಿಟ್ಟಿರುತ್ತೆ, ನೈಟ್ ಶೂಟ್ ಅಂದಾಗ ಲೇಟ್ ಆಗುತ್ತೆ ಅಂತ. ಆ, ಇಲ್ಲ ಅಂದ್ರೆ ಬೇಗ ಮಲ್ಕೊಂಡ್ಬಿಡ್ತೀನಿ. ಅದಕ್ಕೆ ಇವಾಗ ಅಭ್ಯಾ ಅಂದ್ರೆ ಅಭ್ಯಾಸ ತಪ್ಪೋಗಿತ್ತಲ್ಲ, ಇವಾಗ ನಿದ್ದೆ ಎಳೀತಾ ಇದೆ. ಬಟ್ ಈಗ ಪ್ಯಾಕಪ್ ಅಂದ್ರೆ ಹೋಗ್ ವಾಪಸ್ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ನಿದ್ದೆ ಮಾಡ್ಕೊಂಡು ಹೋಗೋದೆ. ಸೊ ಅದು ಆ ಟೈಮ್ ಪೀರಿಯಡ್ ಅಲ್ಲಿ ಅಷ್ಟೇ, ಆ, ಅದಾದ್ಮೇಲೆ it's fine.
Ma'am, ಹಳ್ಳಿ ಹುಡುಗಿ ಪಾತ್ರ ಅಂದಮೇಲೆ ಇದರಲ್ಲಿ ಚೆಂಡು ಹೂವು ಮತ್ತು ಮೊಚ್ಚಿದೆ, ಅದರಲ್ಲಿ ನೀವು ಯಾವ ಚೆಂಡು ಹೂವನ್ನ ಅಥವಾ ಮೊಚ್ಚು ಹಿಡಿತೀರ ma'am?
Hmm hmm I think ಅದು ಸಿನಿಮಾದಲ್ಲೇನೆ ಗೊತ್ತಾಗುತ್ತೆ. But
okay
ಸ್ವಲ್ಪ ಅದು exclusive.
there's metaphors in the cinema, but ಗೊತ್ತಾಗುತ್ತೆ ಸಿನಿಮಾದಲ್ಲಿ what it is, ಹೆಂಗೆ ಅಂದ್ರೆ ಔಟ್ ಅಂಡ್ ಔಟ್ ಅಂತಲ್ಲ, ಬಟ್ ಯುಲ್ ಗೊತ್ತಾಗುತ್ತೆ, you'll understand what it is.
ನಾವು ಪೇಷನ್ಸ್ ಲೆವೆಲ್ ಆಗಿ ವೆಯ್ಟ್ ಮಾಡ್ತಾ ಇದ್ವಿ.
Ma'am, ನಿಮಗೆ ಪರ್ಸ್ನಲಿ ಈ ಪಾತ್ರ ಇಷ್ಟ ಆಗುತ್ತಾ ಮ್ಯಾಮ್?
ಎಸ್, ನಾನು ಅದಕ್ಕೆ I am very choosy. I don't ಸುಮ್ಮನೆ ಒಪ್ಕೊಳ್ಳಲ್ಲ. ನನ್ಗೆ ಇಷ್ಟ ಆದ್ರೆ ಮಾತ್ರ ನನ್ನ ಪಾತ್ರ ಒಪ್ಕೊಳ್ಳೋದು. ಸೊ I think Ambika ಪಾತ್ರನೂ ಅಷ್ಟೇ, ನಂಗೆ ತುಂಬಾ ಇಷ್ಟ ಆಯ್ತು. ಕ್ಯಾರೆಕ್ಟರ್ ಗ್ರಾಫ್, ಇಮೋಷನಲ್ ಗ್ರಾಫ್ ಆಗಿರ್ಬೋದು, ಮಾತಾಡೋ ಡೈಲಾಗ್ಸ್ ಆಗಿರ್ಬೋದು, ಅದೆಲ್ಲ ವೆರಿ ನೈಸ್. ಸೊ ಅದಕ್ಕೆ
ಮ್ಯಾಮ್, ಭಾಷೆ ಸೊಗಡು ನೋಡೋದಾದರೆ ಯಾವ ಥರ ಮ್ಯಾಮ್ ನೀವು?
ಹಾ ಅಂದ್ರೆ ಆಲ್ಮೋಸ್ಟ್ ಈ ಮಂಡ್ಯ ಕಡೆ ಮಾತಾಡೋ ಕನ್ನಡ ಯೂಸ್ ಮಾಡ್ತಾರೆ. ನನ್ನ character it's not out and out outrightly ಆ ಥರ ಇಲ್ಲ, ಬಟ್ ಒಂದಿಷ್ಟು ಪದಗಳು ಬಂದು ಹೋಗುತ್ತೆ ಆ ಥರ ವರ್ಡ್ಸ್, ವರ್ಡಿಂಗ್ಸ್.
ಓಕೆ ಮ್ಯಾಮ್, ಕಾಂತಾರದ ಅಪ್ಡೇಟ್.
ಹಂಗೇನಿಲ್ಲ. I think ನನಗೆ I think shooting ಅವ್ರು ಶೂಟ್ ಮಾಡ್ತಾ ಇದ್ದಾರೆ.
Okay
ಒಂದು ಅಕ್ಟೋಬರ್ ಸೆಕೆಂಡ್ ಥರ್ಡ್ ಅಂತ ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ.
okay
So yeah, all the best ಅಷ್ಟೇ.
okay thank you ma'am.
ಒಂದೇ ಒಂದು ಎಕ್ಸ್ಕ್ಲೂಸಿವ್ ಡೈಲಾಗು ಈ ಸಿನಿಮಾದು, ಒಂದೇ ಒಂದು ಬಿಟ್ಟು.
Thank you. ಇಲ್ಲ, ನಾನು ಹೇಳಕ್ಕಾಗಲ್ಲ. ನೋಪ್, ಸಾರಿ.
Thank you
exclusive ಅಂತ ವೆಯ್ಟ್ ಮಾಡ್ತಾ ಇದೀವಿ ನಾವು ಅವಾಗ್ಲಿಂದ.
ಇಲ್ಲ ಇಲ್ಲ ಇಲ್ಲ, ಥಿಯೇಟ್ರಿಗೆ ಬಂದು ಎಲ್ಲರೂ ದಯವಿಟ್ಟು ಥಿಯೇಟ್ರಲ್ಲಿ ನೋಡಿ.
thank you ma'am.
Thank you, bye.
Yeah, thank.